ಈ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ಏನು ಮಾಡ್ತಿದ್ದಾರೆ, ಇವತ್ತು ನಮಗೆಲ್ಲ ಒಂಥರ ಹಬ್ಬ ಇದ್ದಾಗೆ. ನಮ್ಮ ಊರಲ್ಲಿ ನೀರ್ಮಜ್ಜಿಗೆ ಪಾನಕ ಹಾಗೂ ಹೆಸರುಬೇಳೆಯನ್ನು ನಾವು ದೇವರ ಪೂಜೆ ಮಾಡಿ ಎಲ್ಲರಿಗೂ ಸಿಹಿ ಹಂಚ್ತಾ ಇದ್ದೀವಿ. ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ. ನಾನು Kodigehalli ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಇವತ್ತು ಏನು ಐನೂರ ಇಪ್ಪತ್ತೈದು ವರ್ಷದ ಗ್ರಾಮ rama ಜಯಂತಿ ಅವತ್ತು ಈ ಪ್ರಾಣ ಪ್ರತಿಷ್ಠಾಪನೆ ಇವತ್ತು ಏನು ಮಾಡ್ತಿದ್ದಾರೆ, ಇವತ್ತು ನಮಗೆಲ್ಲ ಒಂಥರ ಹಬ್ಬ ಇದ್ದಾಗೆ. ಇನ್ನು ಮುಂದಿನ ದಿನಗಳಿನ್ನ ತುಂಬ ಹೆಚ್ಚಾಗಿ ಮಾಡಬೇಕು ಅಂತ ನಾನು ಹೇಳ್ಕೊತ, ಇವತ್ತು ನಮ್ಮ ಊರಲ್ಲಿ ನೀರ್ಮಜ್ಜಿಗೆ ಪಾನಕ ಹಾಗೂ ಹೆಸರುಬೇಳೆಯನ್ನು ನಾವು ದೇವರ ಪೂಜೆ ಮಾಡಿ ಎಲ್ಲರಿಗೂ ಸಿಹಿ ಹಂಚ್ತಾ ಇದ್ದೀವಿ.
ಓಕೆ, ಈ ಒಂದು ಇದರಲ್ಲಿ ಭಾಳಷ್ಟು ಜನ
ಬಲಿದಾನ ಆಗಿದ್ದಾರೆ. ಇನ್ನು ಮುಂದೆ ಯಾವುದು ಬಲಿದಾನ ಆಗ್ದಂಗೆ ಇರಲಿ ಅಂತ ನಾವು ಆಶಿಸುತ್ತಾ ದೇವ್ರನ್ನ ಪ್ರಾರ್ಥನೆ ಮಾಡೋಣ.
ಎಲ್ಲರಿಗೂ ದೇವರು rama.
ಎಲ್ಲರಿಗೂ rama ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.